ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶಿವನ ಸಮುದ್ರ ಹತ್ರ ಇರೋ ಕಾವೇರಿ ನದಿಲಿ ಒಂದು ತೆಪ್ಪ ರೈಡು ಹೋಗಿ ಬರೋಣ ಬನ್ನಿ. ಇದು ವ್ಯೂ ಪಾಯಿಂಟ್ ಎಲ್ಲಿ ಸಿಗುತ್ತೆ ಅಂದರೆ, ನೀವು ಭರಚುಕ್ಕಿ ಫಾಲ್ಸಿಗೆ ಹೋಗುವಾಗ ಮಧ್ಯರಂಗ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕಿಂತ ಸ್ವಲ್ಪ ಮುಂಚೆನೇ ಇದು ವ್ಯೂ ಪಾಯಿಂಟ್ ಸಿಗುತ್ತೆ. ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಬೋಟ್ ರೈಡಿಂಗ್ ಅಂತ. ಸೊ ಈ ದಾರಿಲಿ ಹೋದರೆ ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆ ನೋಡಿ ನದಿ, ಅಲ್ಲಿ ವ್ಯೂ ಮಾತ್ರ ಸಖತ್ತಾಗಿದೆ ನೋಡಿ. ನೀವೇ ನೋಡಿ ಹೇಗಿದೆ. ಸೊ ಆ ಕಡೆ ಎಲ್ಲ ಅದು ಡ್ಯಾಮ್ದು ಬ್ಯಾಕ್ ವಾಟರ್ಸ್ ಇದ್ದು ಸಖತ್ತಾಗಿದೆ ವ್ಯೂ ಮಾತ್ರ. ಹಿಂದ್ಗಡೆ ನೋಡಿ ಅಲ್ಲಿ ಬೆಟ್ಟ ಗುಡ್ಡ, ಈ ಕಡೆ ಕಾವೇರಿ ನದಿ, ಅಲ್ಲಿ ಅದು ಡ್ಯಾಮ್ದು ಕಟ್ಟೆಗಳು ನೋಡಿ. ಆಮೇಲೆ ಹರಿಯೋ ಇದು ನೀರು ಒಳ್ಳೆ ವ್ಯೂ ಮಾತ್ರ. ಮತ್ತೆ ಇಲ್ಲಿ ನೋಡಿ ನೀರು ಎಷ್ಟು ಕಾಮಾಗಿ ಹರಿತಾ ಇದೆ. ಇಲ್ಲಿ ತೆಪ್ಪ ರೈಡಿಗೆ ನೀವು ಒಬ್ಬೊಬ್ರಿಗೆ ನೂರು ರೂಪಾಯಿ ತಗೊತಾರೆ. ಇದು ಮಾತ್ರ ಒಂದು ರೌಂಡ್ ಹೋಗಿ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನದಿ ಮಧ್ಯದಲ್ಲಿ ತೆಪ್ಪದಲ್ಲಿ ಹೋಗ್ತಾ ಇದ್ರೆ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸು. ಬನ್ನಿ, ಅದು ಒಂದು ರೌಂಡು ಹೋಗಿದ್ದು ತೋರಿಸ್ತೀನಿ, ನಮ್ಮ ಜೊತೆ ನೀವು ಅನುಭವಿಸ್ರಿ ಯಾವ ಥರ ಇರುತ್ತೆ ನೋಡಿ. ಈಗ ನೋಡಿ, ಇದೇ ತೆಪ್ಪ ಫುಲ್ಲು ಬ್ಯಾಲೆನ್ಸಾಗಿ ಎಲ್ಲರಿಗೂ ಕೂರಿಸ್ತಾರೆ. ಮತ್ತು ಇಲ್ಲಿ ಲೈಫ್ ಜಾಕೆಟ್ ಇಟ್ಟಿದ್ದಾರೆ, ಅಲ್ಲೇ ತೆಪ್ಪದಲ್ಲೇ ಇದೆ. ಸ್ವಿಮ್ಮಿಂಗ್ ಬರಲಿ ಬಿಡಲಿ ಅದಕ್ಕೂ ಹಾಕ್ಕೊಳ್ರಿ. ನಮ್ಮ ಹುಡುಗರೆಲ್ಲ ನಮ್ಗೆ ಸ್ವಿಮ್ಮಿಂಗ್ ಬರುತ್ತೆ ಸದ್ಯಕ್ಕೆ ಅದು ಬೇಡ ಅಂದರು. ಸರಿ ಅಂದ್ಬಿಟ್ಟು ನಾನೊಬ್ಬ ಹಾಕಕ್ಕೆ ಕೂತಿದ್ದೀನಿ. ನೋಡಿ, ಇದು ಮಾತ್ರ ವ್ಯೂ ನೋಡಿ, ವ್ಯೂ ಮತ್ತು ಆ ನದಿಯಲ್ಲಿ ಹೋಗ್ತಾ ಇರೋ ಎಕ್ಸ್ಪೀರಿಯನ್ಸು ಸಖತ್ತಾಗಿರುತ್ತೆ ಮಾತ್ರ.
ನೋಡಿ, ಇದು ಕಾವೇರಿ ನೀರು ನೋಡಿ ಎಷ್ಟು ಕ್ಲೀನಾಗಿದೆ. ಮತ್ತೆ ಇಲ್ಲಿ ಕಾಮಾಗಿ ಹರಿತಾ ಇದೆ. ಇಲ್ಲಿ ಮುಂದೆ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಇದು ತೆಪ್ಪ ತಿರುಗಿಸ್ತಾರೆ ಒಂದು ರೌಂಡು, ಅದು ಮಾತ್ರ ಸಖತ್ತಾಗಿರುತ್ತೆ. ಇದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕರ್ಕೊಂಡೋದ್ರು ನಮಗೆ. ನೂರು ರೂಪಾಯಿ ಕೊಟ್ಟಿದ್ದಕ್ಕೂ ವರ್ತು. ನೋಡಿ, ಇಲ್ಲಿ ತಿರುಗಿಸ್ತಾ ಇದ್ದಾರೆ ನೋಡಿ, ಸುತ್ತ ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಹೆಂಗೆ ಕಾಣುತ್ತೆ ನೋಡಿ.
ಇಲ್ಲ ಮೀನೆಲ್ಲ
ಇಲ್ಲ ಇಲ್ಲ ಇಲ್ಲ, ಬೋಟಿಂಗ್ ಹೋಗ್ತೀರಿ.
ಆ ಕಡೆ ಹೋಗ್ಬಾರ್ದು ಅಂತ.
ಓ ಹೌದಾ?
ಅದು ದಾಟ್ ಆ ಕಡೆ ಹೋಗಿಲ್ಲ ಅಂತ.
ಇಲ್ಲಿ ಇನ್ನೂ ಸ್ವಲ್ಪ ಮುಂದೋದ್ರೆ ಡ್ಯಾಮ್ ಹತ್ರ ಕಟ್ಟೆ ಇದ್ವಲ್ಲ, ಕಟ್ಟೆ ಹರಿಯುತ್ತಲ್ಲ, ಅಲ್ಲಿ ತನಕ ಕರ್ಕೊಂಡೋಗ್ತಾರೆ. ಸೊ ಅಲ್ಲಿ ವ್ಯೂ ಎಲ್ಲ ಚೆನ್ನಾಗಿದೆ
ಎಲ್ಲ ಸೇಮ್ ಅದೇ ಥರ
ನೋಡಿ. ಆ ಕಡೆ ಬೋಟವರು ಅಲ್ಲಿ ತಿರುಗಿಸ್ತಾ ಇದ್ದಾರೆ ಈಗ ನೋಡಿ. ಅಲ್ಲಿ ಮುಂದೆ ಕಾಣ್ತಿದೆಯಲ್ಲ, ಅಲ್ಲಿ
ಸರ್
ಅದ್ರ ಹತ್ರ ತನಕ ಕರ್ಕೊಂಡೋಗ್ತಾರೆ. ತೀರಾ ಹತ್ರ ಹೋದರೆ ತೆಪ್ಪ ಬಿದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಟ್ಟೆಯಿಂದ ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ತೋರಿಸ್ತಾರೆ ನೋಡಿ. ಇಲ್ಲಿಂದ ವ್ಯೂ ನೋಡಿ, ಸುತ್ತ ವ್ಯೂ ನೋಡಿ. ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಕಾವೇರಿ ಮಡಿಲಲ್ಲಿ. ಸಖತ್ತಾಗಿರುತ್ತೆ ಮಾತ್ರ. ಈಜು ಬರ್ದವ್ರಿಗೆ ಸ್ವಲ್ಪ ಭಯ ಆಗುತ್ತೆ, ಬಟ್ ಏನು ತೊಂದರೆ ಇಲ್ಲ, ಎಲ್ಲ ಲೈಫ್ ಜಾಕೆಟ್ ಎಲ್ಲ ಇದೆ ನೋಡಿ. ಅಲ್ಲಿ ನೋಡಿ, ಅದು ಕಟ್ಟೆದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲಿ.
ಅಲ್ಲಿಗೆ ನಮ್ಮದು ರೈಡು ಮುಗೀತು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಧನ್ಯವಾದಗಳು.